Hi guys, welcome back to my new vlog. ಇನಿ ಸಂಡೇ. ಇನಿತ ವ್ಲಾಗ್ಡ್ ಎಂಕಲ್ ಟೆಂಪಲ್ ಪೋಂದುಲ್ಲ ಕಾಂಡಿತ್ತೆ. ಒರ್ಂಬರೆ ಅಂಡ್ ಅನಂತಪುರ ಟೆಂಪಲ್ ಪೋಂದುಲ್ಲ. ಯಾನ್ ಪೋತಿನಿ ಇಜ್ಜಿ ಮದಿಮೆ ಆದ್ ಬೊಕ್ಕ ಇಡೆ ಬತ್ತದು ಈತ್ ಸಮಯ ಆಂಡಲ ಪೋತಿನಿ ಇಜ್ಜಿ, first time ಅಂಚ ಪೋಂದುಲ್ಲ. ಯಾನ್ಲ ಇಂಬೆರ್ಲ ರಡ್ಡೆ ಜನ. ಅಂಚ ಪೋಕಾಂದ್ ಸುಮಾರು ಜನ ನಿಕಲ್ ಪೋದಿಪ್ಪರ ಅನಂತಪುರಗ್. ಮೊಸಳೆ ಮತ ಉಂಡತ್ತ ಅವ್ಲು. ಯಾನ್ ಪೋತಿಜಿ, ಅಂಚಾದ್ ಇನಿ first time ಪೋಂದುಲ್ಲ.
ಹ್ಮ್.
ಕುಂಬ್ಳೆ ಟೌನ್.
ಕುಂಬ್ಳೆ ಟೌನ್.
ಕುಂಬ್ಳೆದ ಜಾತ್ರೆ ಬರ್ತದೆ ನೆಕ್ಸ್ಟ್ ಮಂತ್.
ಪದ್ನಾಲ್ಕು ಸ್ಟಾರ್ಟ್.
ಪದ್ನಾಲ್ಕು ಸ್ಟಾರ್ಟ್, ಪದಿನೇಳಕ್ಕೆ ಬೆಡಿ ಎಂಡ್. ಒಂದು ಟೆಂಪಲ್ ಪೋಪುನ ರೋಡು ಅದ.
ಹ್ಮ್.
ಮೂಲೆ ಸ್ಟ್ರೈಟ್ ಪೋಂಡ ಟೆಂಪಲ್. ಎಂಕ್ಲೆಗ್ ಅಂಚಿದ ರೋಡ್ ಉಡ್ಲ ಬರ್ರ ಆಪುಂಡು. ಎಂಕ್ಲೆಗ್ ಮಸ್ತ್ ಮುಟ್ಟ ನಡ್ತೊಂದ್ಲ ಬರಲಿ.
ಎಂಗ್ಲು ಫಸ್ಟ್ ಸೂರಕ್ ನಮ್ಮ ಗೋಪಾಲಕೃಷ್ಣ ದೇವಸ್ಥಾನ ಪೋಪುನಿ.
ಫಸ್ಟ್ ಗೋಪಾಲಕೃಷ್ಣ ಟೆಂಪಲ್ ಗಿತ್ತ ಪೋದು ಬೊಕ್ಕ ಅನಂತಪುರಗ್ ಪೋಯಿ ಇಂದ ಡಿಸೈಡ್ ಮಂತ. ಅಂಚ ಫಸ್ಟ್ ಇತ್ತ ಗೋಪಾಲಕೃಷ್ಣ ಪೋಂದುಲ್ಲ. ವಿಡಿಯೋ ಮನ್ಪೆ ತೋಲಿ ಏರ್ ಮತ್ತೆ ತೂತಿಜರ್ ಟೆಂಪಲ್ ತೂಲೆ. ಇಂಚಿದಕ್ಲು ಪೂರ ತೂದಿಪ್ಪಾರು. ಕರ್ನಾಟಕ ಸೈಡ್ ದಕ್ಲು ಕಮ್ಮಿ ಕೆಲವೆರ್ ತೂದಿಪ್ಪಾರು, ಬತ್ತಿಪ್ಪಾರು ತೂದಿಪ್ಪಾರು ಅಂಡ ಬತ್ತಿಪ್ಪಾಯರ್ ಕೆಲವೆರ್. ಅಕ್ಲು ಮತ್ತೆ ತೂಲೆ ವಿಡಿಯೋಡು ತೂಲೆ. ಮೂಲೊಂಜಿ ರೋಡ್ ಪೋತುನತ ಮುಲ್ಪರ್ದ್ಲ ಎಂಕ್ಲೆಗ್ ಪೋಯೆರ ಆಪುಂಡು. ಟೆಂಪಲ್ ಬತ್ತನ ಒಂದು. ಹಾ, ಒಂದುವೆ ಒಂದು ಫ್ರಂಟ್ ಸೈಡ್, ಅವು ಬ್ಯಾಕ್ ಸೈಡ್ ಅತ. ನೆಟೆದ್ಲ ಪೋಲಿ, ಮುಲ್ಪರ್ದ್ಲ ಪೋಲಿ. ಮುಲ್ಪಂಡ ಪಾರ್ಕಿಂಗ್ ಮತ ಮನ್ಪೆರೆ ಜಾಗ ತಿಕ್ಕುಂಡು. ಮೂಲು ತಿಕ್ಕುಜಿ. ಐಕ್ ಬೋಡಾದ್ ಎಂಕುಲು ಬ್ಯಾಕ್ ಸೈಡ್ ಆದ್ ಪೋಪುಂಡು.
ನಮ್ಮ
ಹಾ, ಮುಲ್ಪದ ಫ್ರಂಟ್ಗೆ ಅದ ಪೋಪುನಿ. ಮುಲ್ಪರ್ದ್ ಪೋಂಡ ಬೊಕ ಅವು ಅಂಚಿತ್ತುನತ ನಮ್ಮ ಪೋದು ಉಂತ ಒಂದಿತ್ತ.
ಹೋಲ್.
ಆ ಮದಿಮೆದ ನೆಕ್ ಮನದನಿ ಪುರ ನಮ್ಮ ಪೋಯ ಪಿರವು ಸೈಡ್ ಅದು ಆ ಕೆರೆ ತಲ್ಪ.
ಕೆಲಸ.
ಕೆರೆ ತಲ್ಪ ಉಂತದಿತ್ತೀನಿ ಗಾಡಿ.
ಅವಳು.
ಆ ಅವುಲತ. ಹಾ, ಒಂದು ಫ್ರಂಟ್ ಸೈಡ್ ಇಡೆ ಪೋಯರೆ ತಿಕ್ಕೊಂಡು. ಅವು ಅಂಚಿ ತಿರ್ತು ಪೋದು ಅಲ್ಪ ಉಂತಂಡ ಅವು ಬ್ಯಾಕ್ ಸೈಡ್.
ಹ್ಮ್.
ಇತ್ತೆ ಗೋಪಾಲಕೃಷ್ಣರ್ದ ಪಿದಡ್ಯ ನನ್ನ ನೋಡಿ ಅನಂತಪುರಕ್ ಅನಂತಪುರಕ್ಕೆ ಪೋಂದುಲ್ಲ.
ಟೆಂಪಲ್ ಬತ್ತನ್ ಗೈಸ್. ಯಾನ್ first time ಬರ್ಪುನಿ. ಏರ್ ಮತ್ತೆ ಬೈದರ್ ಕಮೆಂಟ್ ಮನ್ಪ್ಲೆ. ಮಸ್ತ್ ಜನ ಉಲ್ಲೇರ್ ಮಾತ್ರ ಇನಿ. ಸಂಡೇ ಆದದ ಅದನ್ನ ಗೊತ್ತುಜಿ. ವಿಡಿಯೋ ಅಂತಂದ್ರೆ ಪೂರ. ಎಂಕ್ ಮೊಸಳೆನ್ ತೋಡುಂದು ಆಸೆ ಗೈಸ್. ತಿಕ್ಕುಂಡ ಇಜ್ಜ ಗೊತ್ತುಜಿ ತೂಯೆರೆ. ಉಂಡಾ ಅಂದು?
ಉಂಡು.
ಉಂಡಾ ಅನ್ನತ?
ಇತ್ತು.
ಓಲು? ನಿಂಗೆ ತೋಜು ನೇಜಿ.
ಆ ಸೈಡ್ ಕಾರ್ನರ್ ಇಜ್ಜ? ದೇವಸ್ಥಾನ ಸೈಡ್ ಕಾರ್ನರ್ ಇಜ್ಜ?
ಹಾ.
ಅದೇ ಇದು ಬೋಲ.
ಆ ಅಂದ್. ಶೋಕುಂಡತ ಟೆಂಪಲ್.
ಝೂಮ್ ಅಂತ ಬೋಲ.
ನಿತೆ ಒಲ್ಪರ ಅಲ್ಪರ ದತ್ತ ಪೋಪುನು.
ಐಸ್ ಮಸ್ತ್ ಜನ ಉಲ್ಲರಿ ಐಸ್.
ದೊಂಬು.
ಕಾವಣ.